ಬಹಳ ಹಿಂದೆ ನೀವೆಲ್ಲ ಸಿನಿಮಾಗಳಲ್ಲಿ ನೋಡಿರ್ತೀರಿ. ಆವಾಗ ಒಳ್ಳೆ ಸಿನಿಮಾಗಳು ಬರ್ತಿತ್ತಾ, ಇವಾಗ ಒಳ್ಳೆ ಸಿನಿಮಾ ಬರ್ತಾ ಇದೆಯಾ? ಇಲ್ಲಿ ನೋಡಿದ್ರೇ ಗೊತ್ತಾಗುತ್ತೆ. ಆ ಇಂಥ ವೈಭದ ವೈಭವದ ರಂಗಮಂದಿರ, ಅದ್ಧೂರಿಯಾದ ರಂಗ ಮಂದಿರದಲ್ಲಿ ಭಾಳ ಜನ, ಇಷ್ಟು ಜನ ಆದರೂ ಸೇರಿರೋದು ನಮ್ಮ ಭಾಗ್ಯ. ಆ? ಎಲ್ಲ ಇದು ನೋಡಿ, ಇಷ್ಟು ದೊಡ್ಡ ರಂಗಮಂದಿರ ಹಾಳು ಇವತ್ತು ಜನಸಂಖ್ಯೆ ಕಡಿಮೆ ಆಗಿರೋದು ಇದರಿಂದ. ಇದರಲ್ಲಿ ಒಳ್ಳೆಯದು ಇದೆ, ಕೆಟ್ಟದೇ ಜಾಸ್ತಿ ಇದೆ. ಒಳ್ಳೆಯದನ್ನು ಯಾರೂ ತಗೊಳ್ಳಲ್ಲ, ಕೆಟ್ಟದನ್ನೇ ತಗೋತಾರೆ ಅಲ್ವಾ? ಆ, ಇವತ್ತಿನ ದಿವಸ ನಾನು ಈ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ನಮ್ಮ ಆ, ಕಾಲೇಜಿನ ನನ್ನ ಆತ್ಮೀಯ ಸ್ನೇಹಿತರು ಪ್ರಿನ್ಸಿಪಾಲ್ ಅವರು ಪಾಂಡುರಂಗ ಸರ್ ಅವರು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದರು. ನಾನು ಹೆಚ್ಚಿಗೆ ಸಮಯ ಇರೋಕ್ಕಾಗಲ್ಲ, ಯಾಕೆಂದರೆ ನಾನು ದಿವಸ ಪ್ರತಿ ದಿವಸ ಸಿನಿಮಾ ಶೂಟಿಂಗ್ ಜೊತೆಗೆ ಪ್ರತಿ ದಿವಸ ಎರಡು ಮೂರು ಕಡೆ ರಾಜ್ಯೋತ್ಸವದ ಕಾರ್ಯಕ್ರಮಗಳು. ಹಾಗಾಗಿ ಈಗ ರಾತ್ರಿ ರಾತ್ರಿನೇ ನಾನು ಬೀದರ್ಗೆ ಹೋಗ್ಬೇಕಾಗಿದೆ, ಏರ್ಪೋರ್ಟ್ಗೆ, ಬ್ಯಾಂಗ್ಳೂರ್ಗೆ ಹೋಗ್ಬೇಕಾಗಿದೆ. ಹಾಗಾಗಿ ಆ, ನಾನು ಹೆಚ್ಚಿಗೆ ಸಮಯ ತಗೊಳ್ಳಲ್ಲ. ಭಾಳಷ್ಟು ಜನ ಕಲಾವಿದರು ಮತ್ತು ನಮ್ಮ ಸಿನಿಮಾ ರಂಗದ ಹಿನ್ನೆಲೆ ಆ, ಗಾಯಕರು, ಹೆಸರಾಂತ ಗಾಯಕರು, ಅವ್ರ ಹೆಸರುಗಳು ಎಲ್ಲ ನಿಮಗೆ ಗೊತ್ತೇ ಇದೆ, ಈಗಾಗಲೇ ಹೇಳಿದ್ದಾರೆ. ಆಮೇಲೆ ಜೂನಿಯರ್ ಕಲಾವಿದರು ಕೂಡ ಬಂದಿದ್ದಾರೆ. ಇವರು ನಾವೆಲ್ಲ ಜು ನಮ್ಮ ಉಪೇಂದ್ರ, ಜೂನಿಯರ್ ಉಪೇಂದ್ರ, ವಿಷ್ಣುವರ್ಧನ್ ಅವರು, ಇವರು ಈಗ ಈ ಹೊಸಬರು ಅಂತ ಕಾಣುತ್ತೆ. ಅವ್ರ ಜೊತೆ ಕಾರ್ಯಕ್ರಮ ಮಾಡಿದ್ದೀನೋ ಎಲ್ಲೋ ಗೊತ್ತಿಲ್ಲ. ಆ, ಮೊದಲು ರಾಜು ಅಂತೇಳಿ ಅವರು ರಂಗಭೂಮಿ ಕಲಾವಿದರು, ಗಂಡ ಹೆಂಡತಿ ಇಬ್ಬರ ಜೊತೆನೂ ನಾನು ಪಾತ್ರ ಮಾಡ್ತಾ ಇದ್ದೆ ನಾಟಕಗಳಲ್ಲಿ. ನಿಮ್ಮ ಭಾಗದಲ್ಲೂ ಕೂಡ ಎಲ್ಲ ಮಾಡಿದ್ದೀನಿ. ಈ ಅವರೇ ಮೊದಲು ಜೂನಿಯರ್ ವಿಷ್ಣುವರ್ಧನ್ ಅಂತ, ರಾಜು ಅಂತೇಳಿ. ಅದಾದ ನಂತರ ನಮ್ಮ ಜೂನಿಯರ್ ಶಂಕರ್ ನಾಗ್ ಅವರು, ನಾವು ಬೇಕಾದಷ್ಟು ಕಾರ್ಯಕ್ರಮಗಳಲ್ಲಿ ಮಾಡಿದ್ದೀವಿ. ಜೂನಿಯರ್ ರಾಜ್ಕುಮಾರ್ ಅವರು, ಅವರು ಕೂಡ ಅವ್ರ ಜ ಒಟ್ಟಿಗೆ ನಾನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ಅನೇಕ ಕಾರ್ಯಕ್ರಮಗಳಲ್ಲಿ. ಎಲ್ಲರ ಹೆಸರು ಹೇಳೋದಕ್ಕೆ ಸಮಯ ಇಲ್ಲ, ನಿಮಗೂ ಸಮಯ ಇಲ್ಲ. ಹಾಗಾಗಿ ಒಂದೆರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ.